ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಬ್ಯಾಂಗ್ಳೂರಲ್ಲಿದ್ದೀನಿ. ಬ್ಯಾಂಗ್ಳೂರಲ್ಲಿ ನೀವೇನಾದರೂ ಬರೋದಾದರೆ ಎಲ್ಲಿ ಸ್ಟೇ ಮಾಡೋದು, ಆ ಥರ ಆಪ್ಷನ್ ಏನಾದ್ರು ನೀವು ಹುಡುಕ್ತಾ ಇದ್ದರೆ ನಾನು ನಿಮಗೊಂದು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀನಿ. Airbnbಯಲ್ಲಿ ರೂಮ್ಸು ಅಥವಾ ಮನೆಯೇ ನೀವು ರೆಂಟ್ ಮಾಡಿ ತೊಗೋಬಹುದು. ಅಂದರೆ 1 ಡೇ 2 ಡೇಸ್ ಅಂದರೆ ಫ್ಯಾಮ್ಲಿ ಜೊತೆ ಬರೋದಾದರೆ ನಿಮಗೆ ಫುಲ್ ಮನೆ ಬೇಕಂದರೆ ಮನೆ ಕೂಡ ನೀವು ರೆಂಟಾಗಿ ತೊಗೋಬಹುದು. ಸೊ ನಾನು ಫ್ಯಾಮ್ಲಿಯಾಗಿ ಬಂದಾಗ ನಾನೊಂದು ಮನೆಯನ್ನು ತೊಗೊಂಡಿದ್ದೀನಿ. ಸೊ ನಾನು ಇರೋದೀಗ ಏರಿಯಾ ಬಂದುಬಿಟ್ಟು ಕಮ್ಮನಹಳ್ಳಿ. ಕಮ್ಮನಹಳ್ಳಿ ಏರಿಯಾದಲ್ಲಿ ನಿಮ್ಗೆ ಗೊತ್ತಿದೆ, ಸ್ವಲ್ಪ ಡೆವಲಪ್ ಏರಿಯಾ ಇದು. ಸೊ ಯಾವುದೇ ರೀತಿಯಾದ ಟೆನ್ಷನ್ ಏನಿಲ್ಲ. ಏನಂದರೆ ನಾವು ಮನೆ ಜೊತೆಗೆ, ನಾವು ಬುಕ್ ಮಾಡಿದ ಮನೆ ಜೊತೆಗೆ ನನಗೆ ಸಿಕ್ಕಿರೋದು 2 BHK ಮನೆ ಆಯಿತಾ. 2 ಬೆಡ್ರೂಮ್ ಇದೆ, ಹಾಲ್ ಇದೆ, ಕಿಚನ್ ಇದೆ, ಹಾಗೆ dining room, bathroom, kitchen, wash machine ಏನು ಬೇಕು ಎಲ್ಲ ಯೂಸ್ ಮಾಡ್ಕೋಬಹುದಂತೆ. ಹಾಗೆ ಎಲ್ಲ ಸೌಲಭ್ಯ ಇರುವಂಥ ಒಂದು ಮನೆ. ಸೊ ನಿಮಗೆ ಬೇಕಂದ್ರೆ 2 ದಿನಕ್ಕೋ ಒಂದು ವಾರಕ್ಕೋ ಫ್ಯಾಮಿಲಿ ಜೊತೆ ಬರುವಾಗ ನಿಮಗೆ ಸ್ಟೇ ಮಾಡಲಿಕ್ಕೋ ಆ ಥರ ಒಂದು ಆಪ್ಷನ್ ಈ ಥರ ಅವೈಲೇಬಲ್ ಇದೆ. ಸೊ ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಅನ್ಕೋತೀನಿ. ಸೊ ನೋಡಿ, ಇದು ನಿಮಗೂ ಯೂಸ್ಫುಲ್ ಆಗುತ್ತೆ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಯೂಸ್ಫುಲ್ ಆಗುತ್ತೆ. ಎಲ್ರಿಗೂ ಶೇರ್ ಮಾಡಿ ಕೊಡಿ. ಸೊ ಎಲ್ರಿಗೂ ಯೂಸ್ಫುಲ್ ಆಗಲಿ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಅಡುಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಇಲ್ಲಿ ನೋಡಿ, ಸ್ಟೆಪ್ ಸ್ಟೆಪ್ಗೂ ಒಂದೊಂದು ಹೋಟ್ಲ್ ಬರ್ತಾನೇ ಇರುತ್ತೆ. ಸೊ ನಮ್ಮ ಮನೆ ಅಂದರೆ ನಾನು ಬುಕ್ ಮಾಡಿದಂಥ ರೂಮ್ ಅದ್ರ ಜೊತೆಗೇ ಒಂದು ಸ್ವಲ್ಪ ದೂರ ಅಂದರೆ ನೆಕ್ಸ್ಟ್ ಬಿಲ್ಡಿಂಗಲ್ಲೇ ಒಂದು ಹೋಟೆಲ್ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ನಾವು ಬ್ರೇಕ್ಫಾಸ್ಟ್ ಊಟ ಎಲ್ಲ ಮಾಡ್ತಿರೋದು. ಸೊ ಈ ಥರ ಒಂದು ಚೆನ್ನಾಗಿದೆ ಆ್ಯಕ್ಚುಲಿ, ನಿಜ ಚೆನ್ನಾಗಿದೆ, it's worth ಆಯಿತು, ಓಕೆನಾ. ಅಷ್ಟೊಂದು ಕಾಸ್ಟ್ಲಿ ಏನೂ ಇಲ್ಲ. ನಾನು 2-3 ದಿನಕ್ಕೇ ಲೈಕ್ 2-3 thousand something around ಒಳಗಡೆನೇ ನಂಗೆ ಸಿಕ್ಕಿದ್ದು. ಸೊ 2 ಡೇಸ್ಗೆ ಇದು ವರ್ತ್ ಅನ್ನಿಸ್ತು ನನಗೆ. ಸೊ ನೀವೇನಾದ್ರು ಈ ಥರ ಆಪ್ಷನ್ ಹುಡುಕ್ತಾ ಇದ್ದರೆ this is useful, ತುಂಬಾ ಯೂಸ್ಫುಲ್ ಆಗುತ್ತೆ.
ಮುಂದೆ ಕಾಣ್ತಿರುವಂಥ ಅದೇ ಬಿಲ್ಡಿಂಗಲ್ಲಿ ನಾನು ಸ್ಟೇ ಮಾಡಿದ್ದು. ಮೇಲ್ಗಡೆ ಎಲ್ಲ ಬಾಡಿಗೆ ಕೊಟ್ಟಿದ್ದಾರೆ, ಕೆಳಗಡೆ ಗ್ರೌಂಡ್ ಫ್ಲೋರನ್ನು ಸ್ಟೇ ಮಾಡಿದ್ದು. ನಿಮ್ಮ ಕಾರ್ ಏನಾದಿದ್ರೆ ನೀವು ಈ ರೋಡ್ ಸೈಡಲ್ಲಿ ಪಾರ್ಕ್ ಮಾಡ್ಬೋದು. ಇದು ಒಂದು ಲೇಔಟು, ತುಂಬಾ ಕಾಮನ್ ಕ್ವೈಟ್ ಏರಿಯಾ ಅಂತಲೇ ಹೇಳ್ಬೋದು. ಬನ್ನಿ ಒಳಗಡೆ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ಬಂದು ಫಸ್ಟ್ ಮೇನ್ ಡೋರ್ ಆಯಿತಾ, ಆಮೇಲೆ ಒಳಗಡೆ ಇನ್ನೊಂದು ಡೋರ್ ಇದೆ. ಸೊ ಬನ್ನಿ, ಒಳಗಡೆ ಬಂದ ತಕ್ಷಣ ನಾವಿಲ್ಲಿ ನೋಡೋದು ಲಿವಿಂಗ್ ಏರಿಯಾ. ಲಿವಿಂಗ್ ಏರಿಯಾ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ. ಎಲ್ಲ ಥರದ ಸೌಲಭ್ಯಗಳಿದ್ದಾವೆ. ಅಂದರೆ ಸೋಫಾ, TV ಎಲ್ಲನೂ ಇದೆ. ನೀವು ಕುತ್ಕೊಂಡು ಎಲ್ಲಿ ಬೇಕಾದಲ್ಲಿ ಕೆಲಸ ಮಾಡ್ಬೋದು. ಟೇಬಲ್ಸ್ ಎಲ್ಲ ಇದ್ದಾವೆ. ಸೊ ಹಾಗಾಗಿ ಈ ಮನೆ ತುಂಬ ಹಳೇದಾಯ್ತಾ, 30 ವರ್ಷ ಹಿಂದೆ ಬಿಲ್ಡ್ ಮಾಡಿದಂಥ ಮನೆ ಇದು. ಹಾಗಾಗಿ ಹಳೇ ಡಿಸೈನ್ಸ್ ನಾವೆಲ್ಲ ಇಲ್ಲಿ ನೋಡ್ತೀವಿ. ಕೆಳಗಡೆ ಇದು ಒಂದು ಬೆಡ್ರೂಮು, ಕೆಳಗಡೆ ಒಂದು ಬೆಡ್ರೂಮ್ ಇದೆ. ಸೊ ನೋಡ್ಬೋದು, ಕೆಳಗಡೆ ಬೆಡ್ರೂಮಲ್ಲಿ ಎಲ್ಲ ಥರದ ಇದು ಕಬೋರ್ಡ್ಸ್ ಇದ್ದಾವೆ ಮತ್ತು ಅಟ್ಯಾಚ್ ಬಾತ್ರೂಮ್ ಇದೆ. ಹಾಗೆ ಇಲ್ಲಿ ಒಂದು ಬೆಡ್ರೂಮ್ ಇದೆ. ಇಲ್ಲಿಂದ ಒಂದು 5-6 ಸ್ಟೆಪ್ ಹತ್ತಿದ್ರೆ ಮೇಲ್ಗಡೆ ಇನ್ನೊಂದು ಬೆಡ್ರೂಮ್ ಇದೆ. ಸೊ ಈ ಬೆಡ್ರೂಮಲ್ಲಿ ನಾನು ಸ್ಟೇ ಮಾಡಿದ್ದು. ಸೊ ಈ ಬೆಡ್ರೂಮ್ ಸಹ ಅಷ್ಟೇ ತುಂಬಾ ಚೆನ್ನಾಗಿದೆ. ಮತ್ತು TV ಹಾಗೆ ಕಬೋರ್ಡು ಎಲ್ಲ ಇರುವಂಥ ಒಂದು ಬೆಡ್ರೂಮು. ಸೊ ಇಲ್ಲಿಂದ ನಾನು ಡೈರೆಕ್ಟಾಗಿ ಇಲ್ಲಿ ವಿಂಡೋ ಏನಿದೆ, ಈ ವಿಂಡೋಯಿಂದ ನಮ್ಮ ಕಾರನ್ನು ನೋಡ್ಬೋದು. ನೋಡಿ, ಹೊರಗಡೆ ಕಾಣುತ್ತೆ ಈ ವಿಂಡೋಯಿಂದ. ಸೊ ಇಲ್ಲಿ ಒಂದು ವಿಂಡೋ ಇದೆ. ಹಾಗೆ ಇದು ಕೆಳಗಡೆ ಬಂದರೆ ಇದು ಬಂದುಬಿಟ್ಟು ಡೈನಿಂಗ್ ಏರಿಯಾ. ಡೈನಿಂಗ್ ಏರಿಯಾ ಸ್ಟ್ರೈಟಾಗಿ ಹೋಗೋದಾದರೆ ರೈಟ್ ಸೈಡ್ ಬಂದುಬಿಟ್ಟು ಇದು ಒಂದು ಕಿಚನು. ಸೊ ನಿಮಗೇನಾದರೂ ಅಡುಗೆ ಮಾಡಬೇಕಂದ್ರೆ ನೀವು ತೊಗೊಂಡ್ಬಿಟ್ಟು ನೀವೇ ಅಡುಗೆ ಮಾಡ್ಬೋದು. ಪಾತ್ರೆಗಳೆಲ್ಲ ಇದ್ದಾವೆ. ಹಾಗೆ ಮಸಾಲಾಸ್ ಎಲ್ಲ ನೋಡಿ, ಸೈಡಲ್ಲಿ ಮಸಾಲೆಸ್ ಎಲ್ಲ ಇದ್ದಾವೆ. ಅವರೊಂದು ನನಗೆ ಏನು ಬೇಕು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಇದು ಒಂದು ವಾಶ್ ಬೇಸಿನ್, ಹಾಗೆ ವಾಶ್ ಮಿಷಿನು. ನಿಮ್ಮದು ಬಟ್ಟೆ ಏನಾದರೂ ವಾಶ್ ಮಾಡಬೇಕಂದ್ರೆ ನೀವಿಲ್ಲಿ ವಾಶ್ ಮಾಡ್ಕೋಬಹುದು.
ಸೊ ಇಲ್ಲಿಂದ ಫ್ರಿಜ್ಜು ಕೂಡ ಇದೆ, ಫ್ರಿಜ್ಜಲ್ಲಿ ಎಲ್ಲ ಥಿಂಗ್ಸ್ ಇದಾವೆ ಆಯಿತಾ. ಹಾಗೆ ದೇವ್ರ ಮನೆ ಇದೆ ಒಂದು, ಮತ್ತು ಸ್ಟ್ರೈಟ್ ಹೋಗೋದಾದ್ರೆ ಇದು ಬಂದು ಬಾಲ್ಕನಿ. ಸೊ ನನ್ನ ಬಟ್ಟೆನೆಲ್ಲ ವಾಶ್ ಮಾಡಿ ಇಲ್ಲಿ ಒಣಗಿ ಹಾಕಿದ್ದೀನಿ ನಾನು ನೋಡಿ.
ಏನಂದರೆ ಎಲ್ಲ ಕಡೆ ನೋಡೋದಾದರೆ ಏನಂದರೆ ನಮ್ಮ ಮನೆ ಥರನೇ ಒಂಥರ ಫೀಲ್ ಕೊಡುತ್ತೆ ಆಯಿತಾ. ಸೊ ಅದೇ ಥರ ನಮ್ಮ ಮನೇಲಿ ಹೆಂಗಿದೆ ಅದೇ ಥರ ಕಿಚನ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಡೈನಿಂಗ್ ಆಗ್ಬೋದು, ನಮ್ಮ ಬಟ್ಟೆ ಎಲ್ಲ ಲೈಕ್ ಒಗೆದು ಒಣಗಿ ಹಾಕೋ ಒಂದು ಸೌಲಭ್ಯ ಕೂಡ ಎಲ್ಲದು ಅವೈಲೇಬಲ್ ಇದೆ. ಸೊ ಆ ವಿಷಯದಲ್ಲಿ ನನಗೆ ತುಂಬಾ ಇಷ್ಟ ಆದಂಥ ಒಂದು <laughs> ಇದು ಆಯಿತಾ. ಫಸ್ಟ್ ಟೈಮ್ ನಾನು ಈ ಥರ ಒಂದು ಬುಕ್ ಮಾಡಿ ನೋಡಿದ್ದು. It's really useful and ಎಲ್ರಿಗೂ ಯೂಸ್ ಆಗುತ್ತಂತ ಅನ್ಕೋತೀನಿ ನಾನು. ಪರ್ಸ್ನಲಿ ಹೇಳೋದಾದರೆ ನಿಜವಾಗ್ಲೂ ಇದು ತುಂಬ ನನಗೆ ತುಂಬ ಯೂಸ್ಫುಲ್ ಆಗಿದೆ. ಲೈಕ್ ಟ್ರಾವೆಲ್ ಮಾಡೋರಿಗೆ ಈ ಥರ ಏನಾದಾದರೆ ಸ್ಟೇ ಮಾಡೋಕ್ಕೆ ಅಂದರೆ ಎಲ್ಲ ಥರದ ಎಲ್ಲ ಅವೈಲೇಬಲ್ ಇದ್ದರೆ ಯಾರಿಗೆ ತಾನೇ ಬೇಡ ಅಲ್ವಾ. ಹೋಟ್ಲಲ್ಲಿ ಹೋಗೋದಾದರೆ ಎಲ್ಲ ಇರುತ್ತಂತ ನಾವು ಎಕ್ಸ್ಪೆಕ್ಟ್ ಮಾಡೋದು, ಅಷ್ಟೊಂದು ಕೊಟ್ಟು ಹೋಟ್ಲಲ್ಲಿ ಸ್ಟೇ ಮಾಡೋಕ್ಕಿಂತ ಅದೇ ದುಡ್ಡಲ್ಲಿ ಇಲ್ಲಿ ಸ್ಟೇ ಮಾಡೋದು ವರ್ತ್ ಅನ್ನಿಸ್ತು. ಬಟ್ ಫ್ಯಾಮಿಲಿಯಾಗಿ ಬರೋದು ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ನನಗನ್ನಿಸ್ತು.
ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಬೆಳಗ್ಗೆ ಹೋದವಳು ನಾನು. ನಿಮ್ಗೆ ಗೊತ್ತಿಲ್ಲ, ಬ್ಯಾಂಗ್ಳೂರ್ ಟ್ರಾಫಿಕಿಂದ ತುಂಬಾ ಲೇಟ್ ಆಗೋಯಿತು ಗೈಸ್. ನನ್ನ ಕೆಲಸ ಎಲ್ಲ ಮುಗಿಯೋಷ್ಟರಲ್ಲಿ 3, 3:30 ಆಗೋಯಿತು. ನನಗೆ ಹೊಟ್ಟೆ ಬೇರೆ ತುಂಬ ಹಸಿವು ಆಗ್ತಿತ್ತು. ಹಾಗೆ ಅಲ್ಲಿ ಹತ್ರದಲ್ಲಿದ್ದಂಥ ಒಂದು ರೆಸ್ಟೋರೆಂಟ್ ನೋಡಿದೆ ನಾನಲ್ಲಿ, ಹತ್ರದಲ್ಲಿತ್ತು ಪೊನ್ರಮ್ ಅಂತ ಹೇಳ್ಬಿಟ್ಟು, ಯಾವುದೋ ಒಂದು ಹೊಸದಿದ್ದು ನನಗೆ ಗೊತ್ತಿಲ್ಲ. ಸೊ ಮೇಲೆ ಬಂದಮೇಲೆ ಗೊತ್ತಾಯಿತು ಆ್ಯಂಬಿಯನ್ಸ್ ಎಲ್ಲ ತುಂಬಾ ಬ್ಯೂಟಿಫುಲ್ ಆಗಿತ್ತು, ನೀವು ನೋಡ್ಬೋದು. ಹಾಗೆ ನೋಡಿ ಮೆನು ಕಾರ್ಡ್ ಎಷ್ಟು ಚೆನ್ನಾಗಿದೆ, ಮೆನು ಬುಕ್ ಅಲ್ವಾ. ಸೊ ಅಷ್ಟೇ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಬಿಲ್ ಕೂಡ ಅಷ್ಟೇ ಚೆನ್ನಾಗಿರುತ್ತಂತ ನಾನು ಅನ್ಕೋತೀನಿ. ನಿಜ ಹೇಳಬೇಕಂದ್ರೆ ಪ್ಲೇಟ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಆ್ಯಕ್ಚುಲಿ ಕಾಪರ್ ಪ್ಲೇಟ್ಸಲ್ಲಿ ಆ ಬನಾನಾ ಲೀಫನ್ನು ಹಾಕಿ ಕೊಟ್ಟಿದ್ರು, ತುಂಬಾ ಬ್ಯೂಟಿಫುಲ್ ಆಗಿ ಕಾಣ್ತಾ ಇತ್ತು, ಒಂದು ಟ್ರೆಡಿಷ್ನಲ್ ಲುಕ್ ಥರ. ಆ್ಯಕ್ಚುಲಿ ಈ ಹೋಟೆಲ್ ಬಂದು ಲೈಕ್ ಏನಂತಾರೆ ತಮಿಳ್ನಾಡು ಒಂದು ಟಚ್ ಕೊಡ್ತಾ ಇತ್ತು, ಎಲ್ಲರೂ ತಮಿಳಲ್ಲಿ ಮಾತಾಡ್ತಾಯಿದ್ರು. ಹಾಗೆ ನಾನು ಅಂದ್ಕೊಂಡೆ ತಮಿಳ್ ಸ್ಟೈಲ್ ಅಂತ ಇರ್ಬೋದು. ಸೊ ಹಾಗಾಗಿ ನಾನು ಒಂದು ಬಿರಿಯಾನಿ ಆರ್ಡ್ರ್ ಮಾಡಿದೆ, ಹಾಗೆ ಕೊತ್ತು ಪರೋಟ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದೆ, ಹಾಗೆ ಒಂದು ಇದು ಆರ್ಡ್ರ್ ಮಾಡಿದೆ, ಫ್ರೈಡ್ ರೈಸ್ ಆರ್ಡ್ರ್ ಮಾಡಿದೆ. ಸೊ ಫಸ್ಟು ಕೊತ್ತು ಪರೋಟನ ಟೇಸ್ಟ್ ಮಾಡಿ ನೋಡಿದೆ, good, it was good actually. Maybe ನನಗೆ ಹೊಟ್ಟೆ ಹಸುವಾಗಿರೋದ್ರಿಂದ ಅಷ್ಟು ಇಷ್ಟ ಆಗ್ತಿತ್ತೇನೋ ಗೊತ್ತಿಲ್ಲ ನನಗೆ. ಹಾಗೆ ಫ್ರೈಡ್ ರೈಸು ತೊಗೊಂಡೆ ಮತ್ತು ಬಿರಿಯಾನಿ ತೊಗೊಂಡೆ. ಸೊ ಯಾವ್ದು ಚೆನ್ನಾಗಿರುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು. ಹಾಗೆ ಫ್ರೈಡ್ ರೈಸ್ ಏನಂದರೆ ಚೈನೀಸ್ ಟಚ್ ಇರಲಿಲ್ಲ, ಒಂಥರ ಡಿಫ್ರೆಂಟ್ ಟೇಸ್ಟ್ ಆಗಿತ್ತು, ಪರವಾಗಿಲ್ಲ. ಬಿರಿಯಾನಿ ಕೂಡ, ಬಿರಿಯಾನಿ ತುಂಬ ಚೆನ್ನಾಗಿತ್ತು, ಆ್ಯಕ್ಚುಲಿ ತಮಿಳ್ನಾಡು ಸ್ಟೈಲ್ ಆಗಿತ್ತು, ಬಟ್ ತುಂಬಾ ಕಾಸ್ಟ್ಲಿ ಇತ್ತು ಆಯಿತಾ. ನನಗೆ ಅವಾಗ ನಾನು ನೆನೆಸ್ಕೊಂಡಿದ್ದು ಮಲ್ಲಿಕಾ ಬಿರಿಯಾನಿ, ಮಟನ್ ಬಿರಿಯಾನಿ ಸಿಗ್ಬಿಡ್ತಿತ್ತು ಅಂತ ಅನಿಸ್ತಾ ಇತ್ತು. ಬಟ್ ಪರವಾಗಿಲ್ಲ, but it was nice actually. ಬೇರೆ ಟೇಸ್ಟ್ ಮಾಡೋದು ಒಳ್ಳೇದಲ್ಲ. ಹಾಗೆ ಹೊಟ್ಟೆ ತುಂಬ ಊಟ ಮಾಡಿಕೊಟ್ರು, ಅಷ್ಟರಲ್ಲಿ ಟೈಮು ಆಗೋಯಿತು. ನಾನು ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ತಾ ಮಾಡ್ತಾ ಡೈರೆಕ್ಟಾಗಿ ಪೋತೀಸಿಗೆ ಬಂದೆ. ಸೊ ಪೋತೀಸಿಗೆ ಬಂದಮೇಲೆ ಅಂತೂ ನನಗೊಂದು ಬಿಟ್ಟು ಹೋಗೋಕ್ಕಾಗಲ್ಲ, ಏನಾದರೂ ತೊಗೊಳ್ಳೇಬೇಕು ಅನಿಸುತ್ತೆ. ಹಾಗೆ ನನಗೆ ತುಂಬ ಒಳ್ಳೆ ಕಲೆಕ್ಷನ್ಸ್ ಇತ್ತು, ಅಲ್ಲಿ ಹೋಗ್ಬಿಟ್ಟು ಶಾಪಿಂಗ್ ಎಲ್ಲ ಮಾಡಿದೆ. ಹಾಗೆ ಸ್ಟ್ರೀಟ್ ಫುಡ್ ನಿಮ್ಗೆ ಗೊತ್ತೇ ಇದೆ, ಅಲ್ಲೆಲ್ಲ ತುಂಬ ಸ್ಟ್ರೀಟ್ ಫುಡ್ಸ್ ಇರುತ್ತೆ, ಎಲ್ಲನೂ ಟ್ರೈ ಮಾಡಬೇಕಂತಿದ್ದೆ ನಾನು, ಬಟ್ ಆಗಿಲ್ಲ. But I was enjoying this night view ಮಾತ್ರ. ಸೊ ಶಾಪಿಂಗ್ ಎಲ್ಲ ಆದಮೇಲೆ ಡೈರೆಕ್ಟಾಗಿ ನಾನು ಬಂದಿದ್ದು ಚಿಕ್ಕಪೇಟೆ ಹತ್ರ ಅಂದರೆ ಉಡುಪಿ ಒಂದು ಹೋಟೆಲ್ ಇತ್ತು. ಸೊ ಅಲ್ಲೇ ಬಂದೆ. ಇಲ್ಲಿ ಆ್ಯಕ್ಚುಲಿ ಲಾಡ್ಜು ಇದೆ, ಹೋಟೆಲ್ ಇದೆ. ಸೊ ಇಲ್ಲಿ ಬಂದುಬಿಟ್ಟು ನಾನು ಪೇಪರ್ ದೋಸೆ ಆರ್ಡ್ರ್ ಮಾಡಿದ್ದೆ. ಎಷ್ಟು ದೊಡ್ಡದಿದೆ ನೋಡಿ ದೋಸೆ. ನನಗೆ ವೆಜ್ ಬಿರಿಯಾನಿ ತಿನ್ನಬೇಕಂತ ಆಸೆ ಆಗ್ತಿತ್ತು. ನನಗೆ ತುಂಬ ಇಷ್ಟ ಉಡುಪಿಯಲ್ಲಿ ವೆಜ್ ಬಿರಿಯಾನಿ ಅಥವಾ ಪುಲಾವ್ ಎಲ್ಲ. ಸೊ ಅದನ್ನು ಆರ್ಡ್ರ್ ಮಾಡಿದೆ. So I was enjoy the meal. Actually ಊಟ ಎಲ್ಲ ಮಾಡಾದ್ಮೇಲೆ ಅಷ್ಟೇ ಟೈಮ್ ಆಗೋಯ್ತು, ಮನೆಗೆ ಹೋಗಿ ನಾನು ಮಲ್ಕೊಂಬಿಟ್ಟೆ ಗೈಸ್.
Good morning guys, next day in Bangalore. ಬೆಳಗ್ಗೆ ಎದ್ದ ಮೇಲೆ ಇಲ್ಲೇ ನಮ್ಮ ನಂದೆಲ್ಲ ನಮ್ಮ ಮನೆ ಅಂದರೆ ಸ್ವಲ್ಪ ಹತ್ತಿರದಲ್ಲೇ ನಮಗೆ ಒಂದು ರೆಸ್ಟೋರೆಂಟ್ ಇದೆ, ಒಂದು ಚಿಕ್ಕ ಹೋಟೆಲ್ ಆಯಿತಾ. ಸೊ ಅಲ್ಲಿ ಬಂದುಬಿಟ್ಟು ಟೀ ಕುಡಿಯೋಣ ಅಂತ ಬಂದೆ. ಬ್ಯಾಂಗ್ಳೂರ್ ಬಂದ ತಕ್ಷಣ ವೆದರ್ ಅಂತೂ ಸಿಕ್ಕಾಪಟ್ಟೆ ಚಳಿ ಇದೆ, ನನಗೆ ಹುಷಾರಿಲ್ಲದೆ ಆಗಿಬಿಟ್ಟಿದೆ, ನನಗೆ ಹುಷಾರಿಲ್ಲ ಗೈಸ್. ಹಾಗೆ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ಕೊಂಡು ಮನೆಗೆ ಹೋದೆ. ಆ್ಯಕ್ಚುಲಿ ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ಇತ್ತು. ಸೊ ನೀವು ನೋಡ್ಬೋದು, ತುಂಬ ಪ್ರೀತಿಯಿಂದ ದೂರದಿಂದ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಇದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು. ಸೊ ನಾವೆಲ್ಲರೂ ಇಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ಲಂಚ್ಗಂತ ಆಚೆ ಬಂದ್ವಿ. ಕಮ್ಮನಹಳ್ಳಿಯಲ್ಲೇ ಇರುವಂಥ 7 ಪ್ಲೇಸ್ ಅನ್ನುವಂಥ ಒಂದು ರೆಸ್ಟೋರೆಂಟಲ್ಲಿ ಬಂದ್ವಿ ನಾವು. ಸೊ ಆ್ಯಂಬಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಹೊರಗಡೆ ಬಂದ ತಕ್ಷಣ ನಾವೆನ್ನೆಲ್ಲ ಆರ್ಡ್ರ್ ಮಾಡಿದ್ವಿ, ಒಂದೊಂದಾಗಿ ನಮ್ಮ ಡಿಶ್ ಬರಲಿಕ್ಕೆ ಶುರುವಾಗೋಯಿತು.
ಅವ್ನ ನಾಚಿಕೆ ನೋಡ ಮುಖದ ಮೇಲೆ.
ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ನಿಜ ಹೇಳ್ತಾ ಇದ್ದೀನಿ. ಸೊ ನಾವು ಬಟರ್ ನಾನ್ ಹಾಗೆ ಬಟರ್ ಚಿಕನ್ನು ಮತ್ತು ಮಂದಿ ಕೂಡ ಆರ್ಡರ್ ಮಾಡಿದ್ವಿ. ಎಲ್ಲ ತಿನ್ನೋಕ್ಕಾಗದೆ ಅರ್ಧಕ್ಕರ್ಧ ಪ್ಯಾಕ್ ಮಾಡ್ಕೊಂಡು ಹೋದ್ವಿ. ಆದರೂ ಸಹ ಪ್ಲೇಟ್ ತೋರ್ಸೋದು ಮಾತ್ರ ನಾನು ಬಿಡಲ್ಲ. ಸೊ ನೋಡಿ ನಮ್ಮ ಪ್ಲೇಟ್ಸ್ ಎಲ್ಲ. ಸೊ ಊಟ ಎಲ್ಲ ಆದಮೇಲೆ ನಾನು ರೂಮಿಗೆ ಬಂದೆ, ಈಗ ಆಚೆ ಹೋಗ್ತಾ ಇದ್ದೀನಿ. ಸೊ ಬ್ಯಾಂಗ್ಳೂರಲ್ಲಿ ಅಂತೂ ನೈಟ್ ಹೋಗುವಂಥ ಮಜಾ ಬೇರೆ ಏನೂ ಇಲ್ಲ. ನನಗಂತೂ ತುಂಬಾ ಇಷ್ಟ ನೈಟ್ ಆಚೆ ಹೋಗಲಿಕ್ಕೆ. ನಾನೀಗ ಕಮ್ಮನಹಳ್ಳಿಯಲ್ಲಿ ಶಾಪಿಂಗ್ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ನೈಟ್ ಟೈಮ್ ಅಂತೂ ಕಮ್ಮನಹಳ್ಳಿಯಲ್ಲಿ ನಡ್ಕೊಂಡು ಹೋದರೆ ಇನ್ನೂ ಮಜಾ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. I love Bangalore night days, ಓಕೆನಾ. ಸೊ ಹಾಗೆ ನಾನು ನಾಳೆ ಹೊರಡ್ತಾ ಇದ್ದೀನಿ, ಹಾಗಾಗಿ ನಾನು ಬಂದಿದ್ದು. ಸೊ ಶಾಪಿಂಗ್ ಎಲ್ಲ ಆದಮೇಲೆ ನಾನು ಟೀ ಕುಡಿಯೋಕ್ಕಂತ ಬಂದೆ. ಸೊ ಇಲ್ಲಿ ಬಂದುಬಿಟ್ಟೆ ಮೋಮೋಸ್ ತಿಂದೆ, ಹಾಗೆ ಪಾನಿಪುರಿ ತಿಂದೆ, ಮತ್ತು ನಂದೆಷ್ಟೋ ಫೇವ್ರೇಟ್ ಚಾಟ್ಸ್ಗಳಿದ್ದಾವೆ. ಸೊ ಹೊರಗಡೆ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಸೊ ನಡ್ಕೊಂಡು ಈಗ ನಾನು ಹೋಗ್ತಾ ಇದ್ದೀನಿ. ಸೊ I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಸೊ ನಾಳೆ ನಾನು ಯಾವ ಕಡೆಯಿಂದ ಹೋಗ್ತಾ ಇದ್ದೀನಿ, ಯಾವ ವೇಯಿಂದ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್.